ಹರಿ ವರಿ ಕರಿ, ಹರಿಬರಿಯಾಗಿ ಉಣ್ಣೋರು, ಎಲ್ಲದಕ್ಕೂ ಟೆನ್ಷನ್ ಮಾಡೋರು, ತುಂಬ ಮಸಾಲೆ ತಿನ್ನೋರು, ಮೂರು ಕಾರಣ ಹೇಳ್ಬಿಟ್ಟಿದ್ದೀನಿ. ಅದು ಬಿಟ್ಟರೆ ಸ್ಮೋಕರ್ಸು, ಅದು ಬಿಟ್ಟರೆ ಆಲ್ಕೋಹಾಲಿಕ್, ಅದು ಬಿಟ್ಟರೆ ಅನ್ನೆಸೆಸರಿ ಪೇಯ್ನ್ ಕಿಲ್ಲರ್ಸು. ಇವಿಷ್ಟು ನಿಮ್ಮ ಜಠರದೊಳಗೆ ಹೋದಾಗೆ ಅದು ಹುಣ್ಣಾಗತ್ತೆ. ಅದನ್ನು ನಾವು ಗ್ಯಾಸ್ಟ್ರೈಟಿಸ್ ಅಂತೀವಿ. ಯಾರು ಗ್ಯಾಸ್ ಪಾಸ್ ಮಾಡ್ತಾರಲ್ಲ, ಒಂದು ದಿನಕ್ಕೆ 15 ಸಾರಿ ಗ್ಯಾಸ್ ಪಾಸ್ ಮಾಡ್ಬೋದು ನಾರ್ಮಲಿ. ಅದನ್ನು ಫಿಸಿಯಾಲಜಿ ಅಂತೀವಿ. ಫಿಸಿಯಾಲಜಿಕಲಿ 200 ml 2 litre gas ಒಬ್ಬ ಮನುಷ್ಯ ಪಾಸ್ ಮಾಡ್ಬೋದು. ನೀವೇ ಸೆಲ್ಫ್ ಮೆಡಿಕೇಷನ್, ನನಗೆ ಬರೀ ಗ್ಯಾಸ್ಟ್ರಿಕ್ಕು ಅಂದ್ಕೊಂಡು ಮಾತ್ರೆ ನುಂಗ್ತಿದ್ದೆ ಅಂದರೆ ಅಲ್ಲಿ ಅಲ್ಸರ್ ಆಗಿರೋದು ನಿಮಗೆ ಗೊತ್ತಾಗಲ್ಲ, ಕ್ಯಾನ್ಸರ್ ಆಗಿರೋದು ಗೊತ್ತಾಗಲ್ಲ. ಗ್ಯಾಸ್ಟ್ರಿಕ್ ಅಲ್ಸರ್ ಅಂತೀವಿ ನಾವು. ಅನ್ಫಾರ್ಚುನೇಟ್ಲಿ ಇವತ್ತು ಯಾರಾದರೂ ಕ್ಯಾನ್ಸರ್ನಿಂದ ಬೇಗ ಸಾಯ್ತಾರೆ ಅಂದರೆ ಲೇಟ್ ಡಯಾಗ್ನೋಸಿಸ್.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಿಮಗೆ ಆರೋಗ್ಯ ಕೆಟ್ಟಾಗ ಯಾವ ಡಾಕ್ಟರ್ ಹತ್ರ ಹೋಗ್ಬೇಕು ಅನ್ನೋ ಕನ್ಫ್ಯೂಷನ್ ಇರುತ್ತೆ. ನಮ್ಮ ದೇಶದಲ್ಲಿ ತಲತಲಾಂತರದಿಂದ ಇರತಕ್ಕಂಥ Ayurveda system, one of the oldest system Ayurveda. Sushruta ಮಹಾರಾಜರೇ ನಮ್ಮ ಇಂಡಿಯನ್ ಸರ್ಜರಿಯ ಫಾದರ್. ಅದನ್ನು ಕಂಡ್ರೆ ನಮ್ಗೆ ಅತ್ಯಂತ ಗೌರವ. ಆದರೆ ನಂದು allopathy system, English system of medicine. ಇದ್ರ ಜೊತೆಗೆ ಹೋಮಿಯೋಪತಿ ಇದೆ, ನ್ಯಾಚುರೋಪತಿ ಇದೆ, ಕೊನೆಗೇನಿಲ್ಲ ಅಂದರೂ ತಿರುಪತಿ ಆದರೂ ಇದೆ. ಭಾಳ ಜನ ಹರಕೆ ಹೊತ್ಕೋತೀರ, ಅದಕ್ಕೆ ಈ ಮಾತು ಹೇಳಿದೆ. ಸೊ ಇವಾಗ ನನ್ನ ಹತ್ರ ಯಾರು ಬರಬೇಕು, ಏನಕ್ಕೆ ಬರಬೇಕು, ಯಾರು ಜಾಸ್ತಿ ಬರ್ತಾರೆ? ಆ್ಯಕ್ಚುಲಿ ನಮ್ಮಲ್ಲಿ ಸ್ಪೆಷಾಲಿಟಿ ಅಂತೀವಿ. MBBS doctor, bachelor of medicine, bachelor of surgery, ಅದನ್ನು MBBS ಅನ್ನೋದು ನಾವು. ಸೊ ಎಲ್ಲ ಕಾಯಿಲೆಗಳು ನೋಡ್ತಾರೆ ಅವರು, ಯಾಕಂದರೆ MBBSನಾಗ ಎಲ್ಲ ಓದಿರ್ತೀವಿ. ಅದಾದಮೇಲೆ ಸ್ಪೆಷಲೈಸೇಷನ್ ಆಗುತ್ತೆ. ನಾನು ಜನರಲ್ ಸರ್ಜನ್, ಅಂದರೆ ಸರ್ಜನ್ ಜನರಲಾಗಿ ಎಲ್ಲ ಆಪ್ರೇಟ್ ಮಾಡ್ತೀನಿ. ನನ್ನ ಹತ್ರ ಬರೋ ಪೇಷಂಟ್ಗಳು ಎಲ್ಲ ಥರ ಪೇಷಂಟ್ ಬರ್ತವೆ. ಬಟ್ ಆ್ಯಕ್ಚುಲಿ ನಾನು ಸರ್ಜನ್ ಆಗಿ ಭಾಳ ಕಾಮನ್ನಾಗಿ ಬರೋದು ಅಂದರೆ ಗ್ಯಾಸ್ಟ್ರಿಕ್ ಟ್ರಬಲ್. ಸೊ ಈ ಗ್ಯಾಸ್ಟ್ರೈಟಿಸ್ ಅಥವಾ ಗ್ಯಾಸ್ಟ್ರಿಕ್ ಟ್ರಬಲ್ ಅಥವಾ ಭಾಳ ಜನ ಕನ್ಫ್ಯೂಸ್ ಮಾಡ್ಕೊಂಡು ಗ್ಯಾಸ್ ಟ್ರಬಲ್ ಅಂತ ಹೇಳ್ತಾರೆ. ಹಂಗಂದ್ರೆ ಏನು ಅಂದರೆ ನಿಮಗೆ ಭಾಳ ಸರಾಗವಾಗಿ ನೋಡಿ, ಗ್ಯಾಸ್ಟ್ರೈಟಿಸ್ ಅಂತೀವಿ ನಾವು. ನಿಮಗೆ ತುಂಬ ಸುಲಭನಾಗಿ ಅರ್ಥ ಆಗ್ಬೇಕಂದ್ರೆ ನಿಮ್ಮ ಮಕ್ಕಳ ಟಾನ್ಸಿಲ್ ಊದ್ಕೊಂಡ್ರೆ, ಜ್ವರ ಬಂದರೆ ಟಾನ್ಸಿಲೈಟಿಸ್ ಅಂತೀವಿ. ಯಾವುದೇ ಒಂದು ಆರ್ಗನ್ ಇನ್ಫೆಕ್ಷನ್ ಆಗಿ ಊತ ಬಂದರೆ ನಂಜು ಅಂತಾರೆ ಕನ್ನಡದಲ್ಲಿ, ಅದನ್ನು ಟಾನ್ಸಿಲೈಟಿಸ್ ಅಂತೀವಿ ನಾವು. ಅದೇ ರೀತಿ ಗ್ಯಾಸ್ಟ್ರೈಟಿಸ್ ಅಂದರೆ ಏನು? ನಿಮ್ಮ ಜಠರನ ನಾವು ಗ್ಯಾಸ್ಟ್ರಿಕ್ ಅಂತೀವಿ, ಸ್ಟೊಮಕ್ ಅಂತೀವಿ ನಮ್ಮ ಭಾಷೆಯಲ್ಲಿ. ಅದು ಗ್ಯಾಸ್ಟ್ರೋ ಇಂಟೆಸ್ಟೈನ್ನಲ್ಲಿ ಮೊದಲನೇ ಭಾಗ ಗ್ಯಾಸ್ಟ್ರಿಕ್ ಅಂತೀವಿ ನಾವು. ಅಂದರೆ ಒಂದು ಚೀಲ, ಲೆದರ್ ಬ್ಯಾಗ್ ಅಂತೀವಿ ನಾವು. ಅದರ ಒಳಗಡೆ ಒಂದು ಲೇಯರ್ ಇರ್ತದೆ, ಮ್ಯುಕೋಸ ಅಂತೀವಿ. ಅದು ನಿಮ್ಗೆ ಅರ್ಥ ಆಗಬೇಕು ಅಂದರೆ ನಿಮ್ಮ ಬಾಯಿನೊಳಗೆ ಬೆಳ್ಳಾಕಿ ನೋಡಿ, ಈ ಲೇಯರ್ ಇದೆಯಾ, ಇದನ್ನು ಮ್ಯುಕೋಸ ಅಂತೀವಿ ನಾವು. ಅದೇ ಥರ ಜಠರದೊಳಗೆ ಈ ಲೇಯರ್ ಇರ್ತದೆ. ಅದರಲ್ಲಿ ಸಣ್ಣ ಸಣ್ಣ ಹುಣ್ಣಾದರೆ, ತರ್ಚ್ಕೊಂಡೋದಂಗೆ ಆದರೆ, ಕೆಂಪಗಾದರೆ ಅದನ್ನು ನಾವು ಗ್ಯಾಸ್ಟ್ರೈಟಿಸ್ ಅಂತೀವಿ.
ಯಾಕಾಗುತ್ತೆ ಡಾಕ್ಟ್ರೆ? ವೆರಿ ಸಿಂಪಲ್, ನಾನು ಬುಕ್ನಾಗಿರೋದನ್ನ ನಿಮ್ಗೆ ಹೇಳ್ತೀನಿ. ಹರಿ ವರಿ ಕರಿ, ಹರಿ ಬರಿಯಾಗಿ ಉಣ್ಣೋರು, ಎಲ್ಲದಕ್ಕೂ ಟೆನ್ಷನ್ ಮಾಡೋರು, ತುಂಬ ಮಸಾಲೆ ತಿನ್ನೋರು, ಮೂರು ಕಾರಣ ಹೇಳ್ಬಿಟ್ಟಿದ್ದೀನಿ. ಅದು ಬಿಟ್ಟರೆ ಸ್ಮೋಕರ್ಸು, ಅದು ಬಿಟ್ಟರೆ ಆಲ್ಕೋಹಾಲಿಕ್, ಅದು ಬಿಟ್ಟರೆ ಅನ್ನೆಸೆಸರಿ ಪೇಯ್ನ್ ಕಿಲ್ಲರ್ಸು. ಇವಿಷ್ಟು ನಿಮ್ಮ ಜಠರದೊಳಗೆ ಹೋದಾಗೆ ಅದು ಹುಣ್ಣಾಗತ್ತೆ. ಅದನ್ನು ನಾವು ಗ್ಯಾಸ್ಟ್ರೈಟಿಸ್ ಅಂತೀವಿ.
ಓಕೆ.
ಅವಾಗ ಏನು ಸಿಂಪ್ಟಮ್ಸ್ ಇರುತ್ತೆ ನಿಮ್ಗೆ, ಏನಾಗುತ್ತೆ ಅಂದರೆ ಸಿಂಪಲ್, ನೀವೇ ಹೇಳ್ತೀರಿ, ಯಾಕೋ ಹೊಟ್ಟೆ ಉರಿದೆ ಡಾಕ್ಟ್ರೆ, ಎದೆ ಉರಿಯುತ್ತೆ. ಎದೆ ಒಳಗೆ ಏನು ಕಾಯಿಲೆ ಇರಲ್ಲ, ನಿಮ್ಮ ಜಠರದಲ್ಲಿ ಏನಿರುತ್ತೆ ಅಂದರೆ ಆಹಾರ ಇರುತ್ತೆ. ಆಹಾರ ನೀವು ತಿಂತೀರಿ, ಬೆಳಗ್ಗೆ 2 ಇಡ್ಲಿ 4 ಅವರ್ಸಿಗೆ ಖಾಲಿ ಆಗ್ಬಿಡುತ್ತೆ. ನೀವು ಮಧ್ಯಾಹ್ನ ಅನ್ನ ಉಣ್ತೀರಿ, 4 ಅವರ್ಸಿಗೆ ಖಾಲಿ ಆಗ್ಬಿಡುತ್ತೆ. ಅಂದರೆ ನಿಮ್ಮ ಸ್ಟೊಮಕ್ ಎಂಟಿ ಇದ್ದಾಗ ಏನಿರುತ್ತೆ ಅಂದರೆ ಪವರ್ಫುಲ್ ಆಸಿಡ್ ಇರುತ್ತೆ, ಹೈಡ್ರೋಕ್ಲೋರಿಕ್ ಆಸಿಡ್ ಅಂತೀವಿ, ಜೊತೆಗೆ ಸ್ವಲ್ಪ ಮ್ಯೂಕೋಸ್ ಇರುತ್ತೆ. ಆ ಆಸಿಡ್ಡು ನಿಮ್ಮ ಹೊಟ್ಟೆನ ಸುಡ್ತಾ ಇರುತ್ತೆ, ನಿಮ್ಮ ಸ್ಟಮಕ್ನ ಸುಡ್ತಾ ಇರುತ್ತೆ, ಅದರಿಂದ ಗ್ಯಾಸ್ಟ್ರೈಟಿಸ್. ಅದಕ್ಕೆ ನಾನು ಅವಲೇ ಹೇಳಿದೆ, ಹರಿ ವರಿ ಕರಿ, ಮಸಾಲೆ ತಿಂದ್ರೆ ಹಂಗಾಗುತ್ತೆ ಟ್ಯಾಬ್ಲೆಟ್. ಆಮೇಲೆ ತುಂಬ ಎಂಟಿ, ತುಂಬ ಉಪವಾಸ ಮಾಡಿದರೆ, ಏನು ಸ್ಟೊಮಕ್ ಒಳಕ್ಕಾಗಲಿಲ್ಲ ಅಂದರೆ, ಅದಕ್ಕೆ ನಾನು ಭಾಳ ರೆಸ್ಪೆಕ್ಟ್ ಕೊಡೋದು ಬ್ರೇಕ್ಫಾಸ್ಟ್ಗೆ. ಬ್ರಿಟಿಷ್ನವ್ರು ಹೇಳಿರೋ ಮಾತು, you must break your fast. ಅಂದರೆ ರಾತ್ರಿ ನಾವೆಲ್ಲ 9 ಗಂಟೆಗೆ ಉಂಡು ಮಲಗಿರ್ತೀವಿ, ಬೆಳಗ್ಗೆ 6 ಗಂಟೆ ಅಷ್ಟೊತ್ತಿಗೆ ನಿಮ್ಮ ಸ್ಟಮಕ್ ಖಾಲಿ ಆಗಿರುತ್ತೆ. ಅದನ್ನು ಬ್ರೇಕ್ ಮಾಡಬೇಕು ನೀವು. ನಿಮ್ಮ ಹೊಟ್ಟೆ ಒಳಗೆ ಏನನ್ನ ಹಾಕ್ಕೋತಿರಲ್ಲ, ಅದನ್ನೇ ನಮ್ಮ ಭಾಷೆಯಲ್ಲಿ ತಿಂಡಿ ಅಂತೀವಿ, ಅವ್ರ ಭಾಷೆಯಲ್ಲಿ ಬ್ರೇಕ್ಫಾಸ್ಟ್ ಅಂತಾರೆ. ಯಾರು ಬ್ರೇಕ್ಫಾಸ್ಟ್ ಮಾಡಲ್ಲ ಅವ್ರಿಗೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ.
ಓಹೋ.
ಸೊ ರೋಗ ಲಕ್ಷಣಗಳು ಹೇಳ್ತಿದ್ದೆ ನಾನು: ಹೊಟ್ಟೆ ಉರಿ, ಎದೆ ಉರಿ, ಹುಳಿ ತೇಗು, ತೇಗ್ ಬರ್ತಾರೆ, ಔ ಔ ಅಂತ ತೇಗ್ತಾರೆ, ಸ್ಮೆಲ್ ಬರ್ತದೆ.
ಅದು ಒಂಥರ ಸ್ಮೆಲ್ ಅದು.
ಇದು ಸಿಂಪ್ಟಮ್ಸ್ ಆಫ್ ಗ್ಯಾಸ್ಟ್ರೈಟಿಸ್ ಅಂತೀವಿ ನಾವು. ತುಂಬ ಹೊಟ್ಟೆ ಒಂಥರ ಅನ್ಕಂಫರ್ಟಬಲ್ಲು, ಏನೋ ಒಂಥರ ಆಗುತ್ತೆ ಡಾಕ್ಟ್ರೆ, ಹೊಟ್ಟೆ ಉಬ್ಬರ ಬಂದಂಗೆ ಆಗುತ್ತೆ, ತೊಳಸ್ದಂಗೆ ಆಗುತ್ತೆ, ಹುಳಿ ಹುಳಿ ತೇಗ್ ಬರುತ್ತೆ, ಅವಾಗ ಏನೋ ಒಂಚೂರು ತಿಂದರೆ ಸರೋಗುತ್ತೆ ಡಾಕ್ಟ್ರೆ ಅಂತಾರೆ. ಇದು ಗ್ಯಾಸ್ಟ್ರೈಟಿಸ್. ಇದೇ ತುಂಬ ಜನಕ್ಕೆ ನಮ್ಮ ಹತ್ರ ಬರೋದು. ಆ್ಯಂಡ್ ತುಂಬ ಜನ ಆಲ್ರೆಡಿ ನಾನು ಪ್ಯಾನ್ ಡಿ ತೊಗೊಂಡಿದ್ದೀನಿ ಡಾಕ್ಟ್ರೆ, ರ್ಯಾಂಟ್ಯಾಕ್ ತೊಗೊಂಡಿದ್ದೀನಿ ಡಾಕ್ಟ್ರೆ, ಆದರೂ ಕಡಿಮೆ ಆಗಿಲ್ಲ ಅಂತೀರಿ. ಇದು ಸೆಲ್ಫ್ ಮೆಡಿಕೇಷನ್ ಅಂತೀವಿ ನಾವು. ಭಾಳ ಸರಿ ಹೇಳ್ತೀವಿ, ಸೆಲ್ಫ್ ಮೆಡಿಕೇಷನ್ ಮಾಡ್ಕೋಬೇಡಿ, ಯಾಕಂದ್ರೆ ನಿಮ್ಗೆ ಎಷ್ಟು ತೊಗೋಬೇಕು ಅಂತ ಗೊತ್ತಿಲ್ಲ, ಯಾವತ್ತು ತೊಗೋಬೇಕು ಅಂದರೆ you consult your doctor ಅಂತ. ಇನ್ನು ಕೆಲವರು ಕನ್ಫ್ಯೂಸ್ ಆಗ್ತಾರೆ, ಗ್ಯಾಸ್ ಟ್ರಬಲ್, ತುಂಬ ಗ್ಯಾಸ್ ಡಾಕ್ಟ್ರೆ, ನನಗೆ ಭಾಳ ನ್ಯೂಸೆನ್ಸು. ನಾನು ಭಾಳ ಜನಕ್ಕೆ ಹೇಳ್ತೀನಿ, ಗ್ಯಾಸ್ ಪಾಸ್ ಮಾಡೋದೇ ಬೇರೆ, ತೇಗೋದೇ ಬೇರೆ. ತೇಗದೊಳಗೂ ಗ್ಯಾಸ್ ಬರುತ್ತೆ. ಎಲ್ಲಿಂದ ಬರುತ್ತೆ ಅಂದರೆ ನೋಡಿ, ಗಬ ಗಬ ಉಣ್ಣೋರ್ಗೆ, ಮಾತಾಡ್ಕೊಂಡು ಉಣ್ಣೋರ್ಗೆ, ಗಮನ ಇಲ್ಲದ ಉಣ್ಣೋರ್ಗೆ, ನಾವು ನುಂಗುವಾಗ ಒಂದು ನೀವು ನೀರು ಕುಡಿಯೋವಾಗ ಅಷ್ಟೇ, ಅಥವಾ ಅನ್ನ ಉಣ್ಣುವಾಗ 1.5 ml ಗಾಳಿನ ನುಂಗ್ತೀವಿ ನಾವು.
ನುಂಗಿದಾಗೆ ಗಾಳಿನೂ ಹೋಗುತ್ತೆ. ಆ ಗಾಳಿ ನಮ್ಮ ಜಠರದಲ್ಲಿ ಕೂತಿರುತ್ತೆ. ನಾವು ಅದನ್ನು ಊಟದ ಜೊತೆಯಲ್ಲಿ ಅದು ಮಾಡೋ ಅಂತೀವಿ, ಆ ಗ್ಯಾಸ್ ಈಚೆ ಬರುತ್ತೆ. ಬಟ್ ನೀವು ಕೆಳಗಡೆ ಪರ್ ರೆಕ್ಟಮ್ ಅಂತೀವಿ ನಾವು, ಊಸೋದು ಅಂತಾರೆ ಕನ್ನಡದಲ್ಲಿ ಟಿಪಿಕಲ್ ಆಗಿ. ಆ ಗ್ಯಾಸ್ ಎಲ್ಲಿ ಪ್ರೊಡ್ಯೂಸ್ ಆಗುತ್ತೆ ಅಂತ ನಿಮ್ಮ ಕರುಳಿರುತ್ತೆ. ನಿಮ್ಮ ಜಠರ ಆದ ತಕ್ಷಣ ನೀವು ಜಠರ ನೀವು ತಿಂದ ಆಹಾರವನ್ನು ಗ್ರೈಂಡ್ ಮಾಡುತ್ತೆ. ರಾಗಿ ಮುದ್ದೆನ ಗುಳುಮ್ಮಂತ ನುಂಗಿರ್ತೀರಿ, ಗೋಬಿ ಮಂಚೂರಿನ ಅರ್ಧಂಬರ್ಧ ಮಗದಿರ್ತೀರಿ, ಅದನ್ನು ಅರಿಯುತ್ತೆ ನಿಮ್ಮ ಜಠರ. It's A grinding machine. ಅಲ್ಲಿಂದ ಶುರುವಾಗುತ್ತೆ ನಿಮ್ಮ ಡೈಜೆಷನ್ನು. ನಿಮ್ಮ ಸಣ್ಣ ಕರಳು ಡಿಯೋಡಿನಮ್ ಅಂತೀವಿ, 10 ಇಂಚ್ ಇರುತ್ತೆ. ಅದರೊಳಗೆ ಎರಡು ಇಂಪಾರ್ಟೆಂಟ್ ಜ್ಯೂಸ್ ಟ್ಯೂಬ್ ಬರುತ್ತೆ. ಒಂದು ಲಿವರಿಂದ ಬೈಲ್ ಡಕ್ಟ್ ಅಂತೀವಿ, ಒಂದು ಪ್ಯಾಂಕ್ರಿಯಾಸಿಂದ ಪ್ಯಾಂಕ್ರಿಯಾಸ್. ಎರಡು ಜ್ಯೂಸಲ್ಲಿ ಬಂದರೆ ನಿಮ್ಮ ಡೈಜೆಷನ್ ಶುರುವಾಗುತ್ತೆ. ನಿಮ್ಮ ಸಣ್ಣ ಕರುಳು 6 ಮೀಟ್ರ್ ಇರುತ್ತೆ. ಅಮ್ಮನ ಸೀರೆ ಅಷ್ಟು ಉದ್ದಿರುತ್ತೆ. ಗೇಣುದ್ದ ಹೊಟ್ಟೆಯಲ್ಲಿ ಅದು ಮಡ್ಚ್ಕೊಂಡು ಓಡಾಡ್ತಾ ಇರುತ್ತೆ. ಅದಾದಮೇಲೆ ನಿಮ್ಮ ದೊಡ್ಡ ಕರುಳು ಶುರುವಾಗುತ್ತೆ, 1.5 metre. Ascending caecum, ascending colon, transversing colon, descending colon, sigmoid colon, rectum, ಲಾಸ್ಟಿಗೆ ಗುದದ್ವಾರ, ಏನಲ್ ಕೆನಾಲ್ 1.5 ಇಂಚು. ನೀವು ತಿಂದ ಆಹಾರ ಎಲ್ಲ ಡೈಜೆಸ್ಟ್ ಆಗಿ ದೊಡ್ಡ ಕರುಳಿಗೆ ಬಂದಾಗ ಅಲ್ಲಿ ಬ್ಯಾಕ್ಟೀರಿಯಾ ಇರುತ್ತೆ. ಈ ಪ್ರೋಟೀನ್ಸು ಅಂದರೆ ಕೋಳಿ ಮೊಟ್ಟೆ ತಿಂದಿದ್ದೀರಿ, ಅವರೆಕಾಳು ತಿಂದಿದ್ದೀರಿ, ಇಂಥವ ಪ್ರೋಟೀನ್ಸ್ ಎಂಡ್ ಪ್ರಾಡಕ್ಟೇ ಗ್ಯಾಸ್. ಆ ಗ್ಯಾಸನ್ನು ಕೆಳಗಡೆ ಪಾಸ್ ಮಾಡ್ತೀರಿ, ಅದಕ್ಕೆ ವಾಸನೆ ಇರುತ್ತೆ. ತುಂಬ ಜನ ನನಗೆ ಕೇಳ್ತಾರೆ, ಏನು ಡಾಕ್ಟ್ರೆ ತುಂಬ ವಾಸನೆ? ಹೌದು, ಅದು property. God is a great scientist. ಮಲ್ಲಿಗೆಗೆ ಒಂದು ವಾಸನೆ ಇರುತ್ತೆ, ಸಂಪಿಗೆ ನಿಮ್ಮ ಊಸಿಗೆ ಮಲ್ಲಿಗೆ ವಾಸನೆ ಕೊಡೋಕ್ಕಾಗಲ್ಲ. ಇದನ್ನ ಜನ ತಿಳ್ಕೊಬೇಕು. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಏನೋ ದೊಡ್ಡ ಕಾಯಿಲೆ ಅಂತ ಮುಖ ಹಿಂಗೆ ಮಾಡ್ಕೊಂಬತ್ತೀರಿ ನಮ್ಮ ಹತ್ರ. ಯಾರು ಗ್ಯಾಸ್ ಪಾಸ್ ಮಾಡ್ತಾರಲ್ಲ, ಒಂದು ದಿನಕ್ಕೆ 15 ಸಾರಿ ಗ್ಯಾಸ್ ಪಾಸ್ ಮಾಡ್ಬೋದು ನಾರ್ಮಲಿ. ಅದನ್ನು ಫಿಸಿಯಾಲಜಿ ಅಂತೀವಿ. ಫಿಸಿಯಾಲಜಿಕಲಿ 200 ml ಇಂದ 2 ಲೀಟ್ರ್ ಗ್ಯಾಸ್ ಒಬ್ಬ ಮನುಷ್ಯ ಪಾಸ್ ಮಾಡ್ಬೋದು. ಅದು ಆರೋಗ್ಯದ ಲಕ್ಷಣ. ನೀವೆಲ್ಲ ರಿವರ್ಸ್ ತಿಳ್ಕೊಂಡಿರ್ತೀರಿ, ಅದೊಂದು ಹೊಟ್ಟೆ ಕೆಟ್ಟೋಗ್ಬಿಟ್ಟದೆ. ಇಲ್ಲ, ಅದಕ್ಕೆ ಸ್ಪೆಷಲಿಸ್ಟ್ ಮಾತಾಡಿದರೆ ನಾವು ಶಂಖದಿಂದ ತೀರ್ಥ ಬಂದಾಗ ನಮಗಿರೋ ನಾಲೆಡ್ಜ್ನಲ್ಲಿ. ಅದಕ್ಕೆ ನಾವು ಭಾಳ ಸಾರಿ ಹೇಳ್ತೀವಿ, ಈ ಇಂಟರ್ಪ್ರಿಟೇಷನ್ ನಿಮಗೆ ತುಂಬ ಜನಕ್ಕೆ ಈ ವಿಚಾರ ಎಲ್ಲ ಗೊತ್ತಿರುತ್ತೆ, ಇಂಟರ್ನೆಟ್ಟು ಗೂಗಲ್ನ ಸಿಗುತ್ತೆ, ಬಟ್ ನಿಮಗೆ ಇಂಟರ್ಪ್ರಿಟೇಷನ್ ಮಾಡೋಕ್ಕಾಗಲ್ಲ. ನಾನು ಕ್ವಾಲಿಫೈಡ್ ಡಾಕ್ಟರು, ನನಗೆ ಇಂಟರ್ಪ್ರಿಟೇಷನ್ ಮಾಡೋದು ಗೊತ್ತು. ಅದಕ್ಕೆ ಆ ಗಾದೆಯ ಮಾತು ನನ್ನ ಬಾಯಿಂದ ಬಂದರೆ ಶಂಖದಿಂದ ತೀರ್ಥ ಬಂದಂಗೆ. ನೀವು ಯಾರ್ಯಾರೋ ಮಾತಾಡಿದ್ರೆ ಹಂಗಾಗಲ್ಲ. ಆದ್ರಿಂದ ದಯವಿಟ್ಟು ಇದನ್ನು ತಿಳ್ಕೊಳ್ಳಿ. ತುಂಬ ಜನ ನಿಮ್ಮ ಮಕ್ಕಳನ್ನ ಎಷ್ಟು ಊಸ್ತಾನೆ ನಮ್ಮ ಹುಡುಗ, ನೆಂಟರ ಮುಂದೆ ಎಲ್ಲ ಊಸ್ತಾನೆ ರೀ, ಅದು ಫಿಸಿಯಾಲಜಿಕಲ್ ರೀ, ಅದು ನಾರ್ಮಲ್ಲು. ಇಷ್ಟ ಇಲ್ದಿದ್ದನ್ನು ಮೂಗು ಮುಚ್ಕೋತಾನೆ, ನಿಮ್ಮ ಹುಡುಗನಿಗೆ ಏನು ಕಷ್ಟ? ಆ್ಯಂಡ್ ಅಫ್ಕೋರ್ಸ್ ನನಗೂ ಗೊತ್ತು, ನಾನು ಸೋಷಿಯಲ್ ಬೀಯಿಂಗು. ಸಮಾಜದಲ್ಲಿ ಎಲ್ಲೋ ಒಂದು ಕಡೆ ನಾವು ಸೋಷಿಯಲ್ ಬೀಯಿಂಗ್ಸ್ ಇರೋವಾಗೆ ಅದನ್ನು ಕಡಿಮೆ ಮಾಡೋಕ್ಕೆ ಕೊಡ್ತೀವಿ, ಇಲ್ದಂಗೆ ಕೊಡೋಕ್ಕಾಗಲ್ಲ. ಇದನ್ನು ನೆನ್ಪಿಟ್ಬಿಡಿ. ಸೊ ಅದು ಗ್ಯಾಸ್ ಟ್ರಬಲ್, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ಈಗ ಬಿಟ್ಬಿಡಿ. ನಾನು ಗ್ಯಾಸ್ಟ್ರಿಕ್ ಟ್ರಬಲ್ ಬಗ್ಗೆ ಹೇಳ್ತಾ ಹೋದೆ. ಇದನ್ನು ನಾವು ಗ್ಯಾಸ್ಟ್ರೈಟಿಸ್ ಅಂತೀವಿ.
ಇದನ್ನ ಹೆಂಗೆ ಕಂಡುಹಿಡಿತೀರಿ ಡಾಕ್ಟ್ರೆ? ನೀವು ಹೇಳುವ ರೋಗ ಲಕ್ಷಣದಿಂದನೇ ನನಗೆ ಗೊತ್ತಾಗುತ್ತೆ. ಅಲ್ಲಿಗೂ ಇನ್ವೆಸ್ಟಿಗೇಷನ್ ಇದೆಯಾ ಡಾಕ್ಟ್ರೆ? ಬ್ಲಡ್ ಟೆಸ್ಟ್ ಮಾಡಿದ್ರೆ ಗೊತ್ತಾಗುತ್ತಾ? ಇಲ್ಲ. ಯೂರಿನ್ ಟೆಸ್ಟ್ ಇಲ್ಲ. ಮೋಷನ್ ಮತ್ತೆ ಏನು ಮಾಡ್ತೀರಾ ಡಾಕ್ಟ್ರೆ? ಎಂಡೋಸ್ಕೋಪಿ ಅಂತ ಮಾಡ್ತೀವಿ. ಇವತ್ತು ಒಂದು ಗ್ಯಾಸ್ಟ್ರೋಸ್ಕೋಪ್, ನಾವು ಯಾವುದೇ ಒಂದು ಕ್ಯಾಮ್ರಾನ ನಿಮ್ಮ ಹೊಟ್ಟೆ ಒಳಗೆ ಬಿಟ್ಟರೆ ಅದನ್ನು ಎಂಡೋಸ್ಕೋಪ್ ಅಂತೀವಿ, ಸ್ಟಮಕ್ ಒಳಗೆ ಬಿಟ್ಟರೆ ಗ್ಯಾಸ್ಟ್ರೋಸ್ಕೋಪಿ ಅಂತೀವಿ ನಾವು. ನಿಮ್ಮ ಇಡೀ ಸ್ಟಮಕ್ಕಿನ ಒಳಭಾಗ ಅಲ್ಸರ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಗ್ಯಾಸ್ಟ್ರೈಟಿಸ್ ಇರ್ಬೋದು, ನೀವು ಉಂಡಿರೋ ಆಹಾರ ಇನ್ನೂ ಅಲ್ಲೇ ಕೂತಿರ್ಬೋದು, ನನ್ನ ವಿಡಿಯೋ ಒಳಗೆ ಕಾಣಿಸುತ್ತೆ, ನಿಮಗೂ ತೋರಿಸ್ತೀವಿ. ಅದನ್ನು ಎಂಡೋಸ್ಕೋಪಿ ಅಂತೀವಿ ನಾವು. ಅದನ್ನು ನನಗೆ ಗೊತ್ತಾಗತ್ತೆ. ಇದನ್ನು ಯಾಕೆ ಕಂಡಿಡ್ಕೋಬೇಕು ಅಂದರೆ, ನಾವು ಭಾಳ ಜನ ನೋಡಿದೀವಿ ಬುದ್ಧಿವಂತರು, ನನಗೆ ಬರೀ ಗ್ಯಾಸ್ಟ್ರಿಕ್ಕು ಅಂದ್ಕೊಂಡು ಅವರೇ ಮಾತ್ರೆ ನುಂಗ್ಕೊಂಡಿರ್ತಾರೆ. 2 ವರ್ಷ ಆದಮೇಲೆ ನಮ್ಮ ಹತ್ರ ಬರ್ತಾರೆ, ಯಾಕೋ ರಕ್ತ ವಾಂತಿ ಆಯಿತು ಡಾಕ್ಟ್ರೆ, ನಾವು ಸ್ಕೋಪ್ ಹಾಕಿ ನೋಡ್ರೆ ಇಷ್ಟು ದಪ್ಪ ಕ್ಯಾನ್ಸರ್ ಕೂತಿರುತ್ತೆ. ಇದನ್ನು ನಮ್ಮ ಹತ್ರನೇ ಮೊದಲೇ ಬಂದಿದ್ರೆ ನಿಮಗೆ ಬೇಗ ಕಂಡುಹಿಡಿದಿರಿ, ಬೇಗ ವಾಸಿ ಮಾಡಿರೇವಿ. ನೀವೇ ಸೆಲ್ಫ್ ಮೆಡಿಕೇಷನ್ ನನಗೆ ಬರೀ ಗ್ಯಾಸ್ಟ್ರಿಕ್ಕು ಅಂದ್ಕೊಂಡು ಮಾತ್ರೆ ನುಂಗ್ತಿದ್ದೆ ಅಂದರೆ ಅಲ್ಲಿ ಅಲ್ಸರ್ ಆಗಿರೋದು ನಿಮಗೆ ಗೊತ್ತಾಗಲ್ಲ, ಕ್ಯಾನ್ಸರ್ ಆಗಿರೋದು ಗೊತ್ತಾಗಲ್ಲ, ಗ್ಯಾಸ್ಟ್ರಿಕ್ ಅಲ್ಸರ್ ಅಂತೀವಿ ನಾವು. ಅನ್ಫಾರ್ಚುನೇಟ್ಲಿ ಇವತ್ತು ಯಾರಾದರೂ ಕ್ಯಾನ್ಸರ್ನಿಂದ ಬೇಗ ಸಾಯ್ತಾರೆ ಅಂದರೆ ಲೇಟ್ ಡಯಾಗ್ನೋಸಿಸ್. ನಾನು ಕರ್ನಾಟಕ ರಾಜ್ಯದ ಕ್ಯಾನ್ಸರ್ ಸೊಸೈಟಿಯ ಚೇರ್ಮನ್ ಇದ್ದೀನಿ, ಪದೇ ಪದೇ ಇದನ್ನು ಎಚ್ಚರಿಸ್ತಾ ಇರ್ತೀನಿ. ಭಾಳ ಜನ ಕ್ಯಾನ್ಸರ್ ಬಗ್ಗೆ ನಿಮಗೆ ತಪ್ಪು ಕಲ್ಪನೆ ಇದೆ, ಅಯ್ಯೋ ಕ್ಯಾನ್ಸರ್ ಬಂದರೆ ಅಷ್ಟೇ ಬಿಡು ಅಂತೀರಾ, ಹಂಗೆ ಅನ್ಬೇಡಿ. ದಯವಿಟ್ಟು ಕೇಳಿ ನನ್ನ ಮಾತನ್ನು. Cancer is curable provided it is detected early. ಶೀಘ್ರ ಪತ್ತೆ ಕ್ಯಾನ್ಸರ್ ನಾಪತ್ತೆ, ಇದು ನಮ್ಮ ಕ್ಯಾನ್ಸರ್ ಸೊಸೈಟಿಯ ಟರ್ಮಿನಾಲಜಿ. ದಯವಿಟ್ಟು ನಿಮ್ಗೆ ಅನುಮಾನ ಇದ್ದಾಗೆ ಅಥವಾ ಯಾಕೋ ತಾಳಪ್ಪ 2 ವರ್ಷದಿಂದ ವಾಸಿನೇ ಆಗಿಲ್ಲ ಅಂದರೆ ನಮ್ಮ ಹತ್ರ ಬಂದಾಗೆ ನಾವು ಕಂಡುಹಿಡಿತೀವಿ. ಸೊ ಗ್ಯಾಸ್ಟ್ರೈಟಿಸ್ನ next complication gastric ulcer, duodenal ulcer, ಎರಡನ್ನೂ ನಾವು ಪೆಪ್ಟಿಕ್ ಅಲ್ಸರ್ ಅಂತೀವಿ. ಎರಡರಲ್ಲೂ ಕೂಡ 5 ಜನಕ್ಕೆ ಗ್ಯಾಸ್ಟ್ರಿಕ್ ಅಲ್ಸರ್ ಆದರೆ ಕ್ಯಾನ್ಸರ್ ಆಗುತ್ತೆ. 100 ಜನದಲ್ಲಿ 5 ಜನದ ಗ್ಯಾಸ್ಟ್ರಿಕ್ ಅಲ್ಸರು ಕ್ಯಾನ್ಸರ್ ಚೇಂಜ್ ಆಗುತ್ತೆ. ಇವೆಲ್ಲ ಅದಕ್ಕೆ ನಮ್ಮ ವಿದ್ಯೆ, ನಮ್ಮ ಜ್ಞಾನ, ನಮ್ಮ ವಿಜ್ಞಾನವನ್ನು ನೀವು ಉಪಯೋಗಿಸ್ಕೋಬೇಕು ಅನ್ನೋದು. ನಾನು ಬೇಗ ಕಂಡುಹಿಡಿತೀನಿ. ನಿಮ್ಮ ಅಲ್ಲಿ ಅಲ್ಸರ್ ಇದ್ದರೆ ಅಲ್ಸರ್ನಾಗ ಇನ್ನೂ ಕ್ಯಾನ್ಸರ್ ಆಗಿರಲ್ಲ, ಆಗುತ್ತೋ ಇಲ್ಲೋ ಅಂತ ಬಯಾಪ್ಸಿ ತೊಗೊಂಡು ಅವಲೇ ನನಗೆ ಗೊತ್ತಾಗುತ್ತೆ ಇದನ್ನು ಬಿಟ್ಟರೆ ಕ್ಯಾನ್ಸರ್ ಆಗುತ್ತೆ ಅಂತ. ಆಗಲೇ ನಿಮ್ಗೆ ಆಪ್ರೇಷನ್ಗೆ ಹೇಳ್ತೀನಿ ನಾನು. ಆ್ಯಂಡ್ ಇನ್ನೊಂದು ಸಾರಿ ಭಾಳ ಜನ ಸರ್ಜನ್ಗಳ ಹತ್ರ ಹೋದರೆ ಮಾತೆತ್ತಿದ್ರೆ ಆಪ್ರೇಷನ್ ಅಂತಾರೆ ಅಂತ. ಅನ್ಫಾರ್ಚುನೇಟ್ಲಿ ನೀವು ಆಲ್ಟರ್ನೇಟಿವ್ ಸಿಸ್ಟಮ್ಗೆ ಹೋಗ್ತೀರಿ, ಹೋಮಿಯೋಪತಿ ನೋಡೋಕೆ ಹೋಗ್ತೀರಿ, ಆಯುರ್ವೇದಕ್ಕೆ ಹೋಗ್ತೀರಿ. ನಾನು ಯಾವ ಸಿಸ್ಟಮ್ಗೂ ಆಗಿನಷ್ಟಲ್ಲ, ನನ್ನ ಸಿಸ್ಟಮ್ ನನಗೆ ಇಂಪಾರ್ಟೆಂಟು. ಬಟ್ ಅನ್ಫಾರ್ಚುನೇಟ್ಲಿ ನೀವು ಅಂದ್ಕೊಂಡಂಗೆ ಬೇರೆ ಆಲ್ಟರ್ನೇಟಿವ್ ಸಿಸ್ಟಮ್, ಸಾಗರಕ್ಕೆ ಹೋಗಿ ಚಕ್ಕೆ ತಿಂತೀನಿ ಕ್ಯಾನ್ಸರ್ ವಾಸಿ ಆಗುತ್ತೆ, ಕೇರಳಕ್ಕೆ ಹೋಗಿ ಗಬ್ ನೀರು ಕುಡಿತೀನಿ, ದಯವಿಟ್ಟು ಇವೆಲ್ಲ ಬಿಟ್ಟುಬಿಡಿ. ವಿಜ್ಞಾನ ಬಹಳ ಮುಂದುವರೆದಿದೆ ಇವತ್ತು ಕಾಲ. ವೈಜ್ಞಾನಿಕವಾಗಿ ನಾನು ಅದಕ್ಕೆ ಕರ್ನಾಟಕ ರಾಜ್ಯದ ವೈಜ್ಞಾನಿಕ ಸಂಸ್ಥೆಯ ಉಪಾಧ್ಯಕ್ಷ ಇದ್ದೀನಿ. ಉಳಿಕಲ್ ನಟರಾಜ್ ಪ್ರೆಸಿಡೆಂಟು, ನಾನು ವೈಸ್ ಪ್ರೆಸಿಡೆಂಟ್ ಇದ್ದೀನಿ. ಇಂಥ ವಿಚಾರಗಳನ್ನು ವೈಜ್ಞಾನಿಕವಾಗಿ ನಿಮಗೆ ತಲುಪಿಸ್ತೀವಿ. ಅದಕ್ಕೆ ನಮ್ಮ ಮಾತಿಗೆ ಬೆಲೆ ಜಾಸ್ತಿ, ಗೌರವ ಜಾಸ್ತಿ. ಆದ್ದರಿಂದ ದಯವಿಟ್ಟು ನಿಮ್ಗೆ ಯಾರೇ ಗ್ಯಾಸ್ಟ್ರಿಕ್ ಟ್ರಬಲ್ ಇದ್ದರೂ ಕೂಡ ಕಡಿಮೆ ಮಾಡ್ಕೊಳ್ಳೋದು ಹೆಂಗೆ ಡಾಕ್ಟ್ರೆ? ಇದೆ ಭಾಳ ಇಂಪಾರ್ಟೆಂಟು. ಯೋಗ ಮಾಡಿ, ಧ್ಯಾನ ಮಾಡಿ, ಸಮಯಕ್ಕೆ ಸರಿಯಾಗಿ ಊಟ ಮಾಡಿ, ನೀವು ಯಾವುದೋ TV ನೋಡ್ಕೊಂಡು ಎಡಗೈನ ಫೋನ್ ಇಟ್ಕೊಂಡು ಏನೋ ತಿನ್ನಬೇಡಿ. ತಿನ್ನೋ ಆಹಾರವನ್ನು ಆದಷ್ಟು ಎಂಜಾಯ್ ಮಾಡಿ, ಅಗದು ಚೆನ್ನಾಗಿ ಊಟ ಮಾಡಿ, ನೀರು ಕುಡೀರಿ. ಭಾಳ ಇಂಪಾರ್ಟೆಂಟ್. ಭಾಳ ಜನ ನೀರೇ ಕುಡಿಯಲ್ಲ. ನೀರಿನ ಊಟದ ಮಧ್ಯೆ ಕುಡಿಬೇಡ. ನೋಡಿ, ಇಲ್ಲಿ ಆಮೇಲೆ ಅದೊಂದು ಟಾಪಿಕ್ಕೇ ಬರುತ್ತೆ. ಇವತ್ತು ಅನ್ಫಾರ್ಚುನೇಟ್ಲಿ ನಿಮಗೆಲ್ಲ ಮಿಸ್ಲೀಡ್ ಆಗ್ತಿರೋದು, ಒಂದು ಹೊಸ ಯೂನಿವರ್ಸಿಟಿ ಶುರುವಾಗಿದೆ, ಅದನ್ನು ನಾವು ವಾಟ್ಸಾಪ್ ಯೂನಿವರ್ಸಿಟಿ ಅಂತೀವಿ. ಅನ್ಫಾರ್ಚುನೇಟ್ಲಿ ಇವತ್ತು ವಾಟ್ಸಾಪ್ ಯೂನಿವರ್ಸಿಟಿ ಒಳಗೆ ಯಾರ್ಯಾರೋ ಮಾತಾಡ್ತಾರೆ, ಬಾಯಿಗೆ ಬಂದಿಂಗೆ ಮಾತಾಡ್ತಾರೆ, ತಾನೇ ಡಾಕ್ಟ್ರ್ ಅಂದ್ಕೊಂಡು ಮಾತಾಡ್ತಾರೆ. ಒಬ್ಬ ನಾನು ನೋಡಿದ್ದೀನಿ, ಅವರು ಡಾಕ್ಟ್ರಲ್ಲ, ರಿಟೈರ್ಡ್ IAS officer, ಆರೋಗ್ಯನ ಟ್ರೀಟ್ಮೆಂಟ್ ಕೊಡ್ತಾರಂತೆ. ಆ ಮನುಷ್ಯ ಹೇಳ್ತಾನೆ, ನಿಂತು ನೀರು ಕುಡಿಬೇಡಿ, ನೀರು ಕುಡಿದ್ರೆ ಮಂಡಿಗೆ ಹೋಗುತ್ತೆ ಅಂತಾನೆ. ಯಾವ ವಿಜ್ಞಾನ? ಅದಕ್ಕೆ ನಾನು ಹೇಳೋದು, ದಯವಿಟ್ಟು ಅಂಥವರಲ್ಲಿ ಮನವಿ, ಇದು ನಿಮ್ಮ ಫೀಲ್ಡ್ ಅಲ್ಲ. You may be a good IAS officer, ದಯವಿಟ್ಟು ಹಿಂಗೆ ಜನಗಳನ್ನ ಮಿಸ್ಲೀಡ್ ಮಾಡೋದು ನಿಲ್ಲಿಸಿ. ಅಲ್ಲಿ ಯಾವ ಬಾಗಲಕೋಟೆಯಲ್ಲಿ ಯಾರೋ ಒಬ್ಬ ಪುಣ್ಯಾತ್ಮ 4 ಸ್ಟೇಜ್ ಕ್ಯಾನ್ಸರ್ ಬಂದರೂ ನಾನು ವಾಸಿ ಮಾಡ್ತೀನಿ ಅಂತಾನೆ. ಅವ್ನು ಯಾವ ಊರು ಡಾಕ್ಟ್ರು, ಎಲ್ಲೂ ಹೋಗಿರಲ್ಲ, ಜನಗಳ ಕೈಯಲ್ಲಿ ಚಪ್ಪಾಳೆ ಹೊಡೆಸ್ಕೋತಾನೆ. ಅಷ್ಟು ಇದು ನಿಮ್ಮ ಕೀಮೊಥೆರಪಿ ತೊಗೋಬೇಡಿ, ನಾನು ಒಂದು ಗ್ಲಾಸ್ ನಿಂಬೆಹಣ್ಣು ಜ್ಯೂಸಿನೊಳಗೆ ವಾಸಿ ಮಾಡಿಬಿಡ್ತೀನಿ ಅಂತಾನೆ. ಇಂಥ ಪುಣ್ಯಾತ್ಮರಿಗೆ ಕೈ ಮುಗಿದು ಕೇಳ್ಕೊಳ್ತೀವಿ. ಮೇರಿ ಕ್ಯೂರಿ ಅಂತ ಪುಣ್ಯಾತ್ಗಿತ್ತಿ ಅವಳ ಗಂಡ ವರ್ಷಾನುಗಟ್ಟಲೆ ಕಷ್ಟಪಟ್ಟು ದುಡಿದು ಕೀಮೊಥೆರಪಿ, ರೇಡಿಯೋಥೆರಪಿ ಕಂಡುಹಿಡಿದಿರ್ತಾರೆ. ಅಂಥವ್ರಿಗೆ ಅಗೌರವ ತರಬೇಡಿ, ಅವಮಾನ ಮಾಡಬೇಡಿ. ನೀವು ದಯವಿಟ್ಟು ನಿಮ್ಮ ವಿದ್ಯೆಯನ್ನು ಸಾಮಾನ್ಯ ಕಾಯಿಲೆ, ನೆಗಡಿ, ಯಾಕಂದರೆ ನಾವು ಭಾಳ ಸಾರಿ ಹೇಳ್ತೀವಿ, ಕೆಲವು ಸೆಲ್ಫ್ ಲಿಮಿಟಿಂಗ್ ಡಿಸೀಸ್ ಅಂತೀವಿ. ನೆಗಡಿ ಬಂದರೆ, ನೆಗಡಿ ಜ್ವರ ಬಂದರೆ ಡಾಕ್ಟ್ರ್ ಹತ್ರ ಹೋದರೆ ಒಂದು ವಾರಕ್ಕೆ ವಾಸಿ ಆಗುತ್ತೆ, ಅಜ್ಜಿ ಕಷಾಯ ಕುಡಿದ್ರೆ 7 ದಿನಕ್ಕೆ ವಾಸಿ ಆಗುತ್ತೆ. ಅಂಥ ಕಾಯಿಲೆಗಳು ನೀವು ಕೊಡಿ, ಯಾಕಂದ್ರೆ ಅವು ಪಾಡಿಗೆ ಅವು ವಾಸಿ ಆಗ್ತಾವೆ. ಜಾಂಡೀಸಿಗೆ ಕೊಡ್ತೀರಿ, ಎಂಥ ಜಾಂಡೀಸ್ ಅಂತ ಗೊತ್ತಿದ್ರೆ ಕೊಡಿ, ನೀವು ಕೊಡ್ದಿದ್ರೂ ವಾಸಿ ಆಗುತ್ತೆ. ಆದರೆ ಅನ್ಫಾರ್ಚುನೇಟ್ಲಿ ಸರ್ಜಿಕಲ್ ಜಾಂಡೀಸ್ ಅಂತ ಇರುತ್ತೆ, ಅದಕ್ಕೆ ನೀವು ಕೊಟ್ಟರೆ ಅವನು 15 ಮಿಲಿಗ್ರಾಮ್ ಇರೋನು 30 ಮಿಲಿಗ್ರಾಮ್ ಟೈಮ್ ನನ್ನ ಹತ್ರ ಬಂದು ಕೋಮ ಒಳಗೆ ಸತ್ತು ಹೋಗ್ತಾನೆ. ಇಂಥ ವಿಚಾರಗಳು ನಾವು ಹೇಳ್ತಾ ಇರ್ತೀವಿ. ಎಲ್ಲ ಜಾಂಡೀಸು ಒಂದೇ ಅಲ್ಲ, ಎಲ್ಲ ಗ್ಯಾಸ್ಟ್ರಿಕ್ಕು ಒಂದೇ ಅಲ್ಲ, ಕ್ಯಾನ್ಸರ್ಗೂ ಗ್ಯಾಸ್ಟ್ರೈಟಿಸ್ಗೂ ನಿಮಗೆ ಡಿಫ್ರೆನ್ಸ್ ಗೊತ್ತಿಲ್ಲ. ಆದ್ದರಿಂದ ದಯವಿಟ್ಟು ಜನಗಳಲ್ಲಿ ಒಂದು ಮನವಿ, ನೀವೇ ಮಾತ್ರೆ ನುಂಗ್ಕೊಂಡಿರಬೇಡಿ. ಅಟ್ಲೀಸ್ಟ್ ಅನ್ಕೋಬೇಡಿ ಡಾಕ್ಟರ್ ಕನ್ಸಲ್ಟೇಷನ್ ಬರಲಿ ಅಂತ ಅಡ್ವರ್ಟೈಸ್ ಮಾಡ್ತಿದ್ದಾನೆ ಅಂತ ಇಲ್ಲ. ನಿಮ್ಮ ಹತ್ರ ದುಡ್ಡಿಲ್ದಿರ ಬನ್ನಿ, ನಾನು ಫ್ರೀ ಕನ್ಸಲ್ಟೇಷನ್ ಕೊಡ್ತೀನಿ. That is not a problem. ಎಲ್ಲರೂ ಕೊಡ್ತಾರೋ ಇಲ್ಲ ನಂಗೆ ಗೊತ್ತಿಲ್ಲ, ನಾನಂತೂ ಕೊಡ್ತೀನಿ ನಿಮ್ಗೆ ಅಂತ. ಎಷ್ಟೋ ಜನ ನನ್ಗೆ ಕೇಳ್ತಾರೆ, ಡಾಕ್ಟ್ರೆ ನಿಮ್ಮ ಅಡ್ವರ್ಟೈಸ್ಮೆಂಟ್ ನೋಡ್ದೋ ನಿಮ್ಮ ಕನ್ಸಲ್ಟೇಷನ್ ಎಷ್ಟು ಅಂತಾರೆ. ನಾನು ಹೇಳೋದೇ ಇಲ್ಲ, ನೀವು ಬನ್ನಿ ಬಂದಾಗ ತೊಗೋತೀವಿ ಅಂತ. ಅಲ್ಲಿಗೂ ಯಾರನ್ನ ಇದು ಮಾಡಿದ್ರೆ ನೀವು ಕೊಟ್ಟಷ್ಟು ತೊಗೊಳ್ತಾರೆ ಬಾರಮ್ಮ ಅಂತಲೇ ಹೇಳ್ತೀನಿ ನಾನು. So this is my nature. ಎಲ್ಲ ಒಂದು ಕಡೆ ಜನಗಳು ಈಚೀಚೆಗೆ ವಾಟ್ಸಾಪ್ನಲ್ಲಿ ಡಾಕ್ಟ್ರುಗಳು ಮಾತಾಡಿ ಗಿರಾಕಿಗಳನ್ನ ಅಟ್ರಾಕ್ಟ್ ಮಾಡ್ಕೋತಾರೆ ಅನ್ಕೋತಾರೆ. ದಯವಿಟ್ಟು ಹಂಗೆ ತಿಳ್ಕೊಬೇಡಿ. ನಂದು education, I am a professor in a medical college. ದಯವಿಟ್ಟು ಮಿಸ್ಲೀಡ್ ಆಗಬೇಡಿ. ಕ್ವ್ಯಾಕ್ಸ್ ಅಂತೀವಿ ನಮ್ಮಲ್ಲಿ ಎಲ್ಲ ಆಯುರ್ವೇದ ಒಳಗಿರ್ತಾರೆ. ಒಮ್ಮೆ a good qualified Ayurveda doctor ಬರೀ ಆಯುರ್ವೇದ ಪ್ರಾಕ್ಟೀಸ್ ಮಾಡ್ತಾರೆ. ಕ್ವ್ಯಾಕ್ ಅಂದರೆ ನಮ್ಮ ಇಂಜೆಕ್ಷನ್ನು ಕೊಡ್ತಾನೆ. ಹೋಮಿಯೋಪತಿ ಒಳಗೂ ಅಷ್ಟೇ, ಪ್ಯೂರ್ ಹೋಮಿಯೋಪತಿ ಡಾಕ್ಟರ್ಸ್ ಇರ್ತಾರೆ. ನಮ್ಮಲ್ಲೂ ಅಷ್ಟೇ, SLC fail ಆಗಿರೋನು ಮೆಡಿಸಿನ್ ಪ್ರಾಕ್ಟೀಸ್ ಮಾಡ್ತಾನೆ, ಅವನ್ನ ಕಾಂಪೌಂಡ್ರು ಡಾಕ್ಟರ್ ಅಂತಾರೆ, ಸಿಸ್ಟ್ರುಗಳು ಕ್ಲಿನಿಕ್ ಇಟ್ಕೋತಾರೆ. ದಯವಿಟ್ಟು ಕ್ವಾಲಿಫಿಕೇಷನ್ಗೆ ತನ್ನದೇ ಆದ ಮಹತ್ವ ಇರುತ್ತೆ. ಆದ್ದರಿಂದ ನಿಮಗೆ ಒಂದು ತಿಳುವಳಿಕೆ ಇರಲಿ ಅಂತೇಳಿ ಇವತ್ತು ಗ್ಯಾಸ್ಟ್ರಿಕ್ ಬಗ್ಗೆ, ಗ್ಯಾಸ್ ಟ್ರಬಲ್ ಇದನ್ನು ಕಡಿಮೆ ಮಾಡೋದು ಹೆಂಗೆ ಇದನ್ನು ಕೇಳ್ತಿರ್ತಾರೆ. ಪರ್ಟಿಕ್ಯುಲರ್ಲಿ ನಾವು ಹಳ್ಳಿ ಒಳಗೆ ಹೇಳೋರು, ಶೆಟ್ರ ಅಂಗಡಿ ನಮ್ಮೂರ್ನಾಗ ಭಾಳ ಪಾಪ್ಯುಲರ್ ನಾರಾಯಣ್ ಶೆಟ್ರು ಅಂತ ಇದ್ರು, ಭಾಳ ಚೆನ್ನಾಗಿ ಹೇಳೋರು ಅವರು. ಅವರೆಕಾಯಿ ಕಾಲ ಬಂತು ಅಂದರೆ ಡರ್ರಂ ಪುರ್ರಂ ಅಂತ ಹೇಳಿ ನಮಗೆ ನಗ್ಸೋರು ಹುಡುಗರನ್ನ. ತುಂಬ ಶಬ್ದ ಬಂದರೆ ವಾಸನೆ ಇರಲ್ಲ, ಸೈಲೆಂಟಾಗಿ ವಾಸನೆ ಯಾಕೆ ಬರುತ್ತೆ ಅಂದರೆ ಗ್ಯಾಸ್ನಲ್ಲಿ 99% ನೈಟ್ರೋಜನ್ ಇರುತ್ತೆ, ಅದಕ್ಕೆ ವಾಸನೆ ಇರಲ್ಲ. 0.1% ಇಂಡೋಲನ್ ಸ್ಕೆಟೋಲ್ ಅಂತ ಇರುತ್ತೆ, ಅದರ ವಾಸನೆ ಇರುತ್ತೆ. ಆ ವಾಸನೆ ಕಡಿಮೆ ಆಗಬೇಕು ಅಂದರೆ ಸೊಪ್ಪು ತರಕಾರಿಗಳು ಜಾಸ್ತಿ ಕೊಡ್ತೀವಿ, ಗ್ಯಾಸ್ ಅಬ್ಸಾರ್ಬೆಂಟ್ ಮಾತ್ರೆ ಇದಾವೆ ಕೊಡ್ತೀವಿ. ಇನ್ನು ಕೆಲವರಿಗೆ ಕಾಳು ಕಡಿ ಕಡಿಮೆ ಮಾಡಿ ಅಂತ ಹೇಳ್ತೀವಿ. ನೀವು ಖುಷಿಯಾಗಿ ಎಂಜಾಯ್ ಮಾಡಬೇಕು, ಗ್ಯಾಸ್ ಪಾಸ್ ಮಾಡೋಂಗೆ ಆಗಲ್ಲ, that is an end product. So ಹಂಗಾಗಿ ನಾನ್ ವೆಜಿಟೇರಿಯನ್ನು ಈ ದ್ವಿದಳ ಧಾನ್ಯಗಳು ಪ್ರೋಟೀನ್ ಎಲ್ಲಿರುತ್ತೆ ಅದನ್ನು ಕಡಿಮೆ ಮಾಡಿ ಅಂತೀವಿ, ನೀರು ಜಾಸ್ತಿ ಕುಡೀರಿ ಅಂತೀವಿ, ಹಣ್ಣುಗಳು ತಿನ್ನಿ, ಸೊಪ್ಪು ತರಕಾರಿಗಳಲ್ಲಿ ಗ್ಯಾಸ್ ಫಾರ್ಮ್ ಆಗೋದು ಕಡಿಮೆ ಇರುತ್ತೆ. ಇಂಥ ವಿಚಾರಗಳನ್ನ ನಿಮ್ಗೆ ಹೇಳ್ತೀವಿ. ಆ್ಯಕ್ಚುಲಿ ಮನುಷ್ಯ ಗ್ಯಾಸ್ ಪಾಸ್ ಮಾಡಲಿಲ್ಲ ಅಂದರೆ ನಾವು ಇನ್ಫ್ಯಾಕ್ಟ್ ನಿಮಗೆ ಗೊತ್ತಿರಲಿ, ಯಾರ್ದನೋ ಒಂದು ಹೊಟ್ಟೆ ಆಪ್ರೇಷನ್ ಆದಮೇಲೆ ನೆಕ್ಸ್ಟ್ ನಾವು ಅವ್ರನ್ನ ಕೇಳೋದು ಗಾಳಿ ಹೋಯ್ತಾ ಅಂತಲೇ ಕೇಳೋದು. ಗ್ಯಾಸ್ ಪಾಸ್ ಮಾಡೋವರೆಗೂ, ಯಾಕಂದರೆ ಇಂಟೆಸ್ಟೈನ್ ಟೆಂಪರರಿ ಪ್ಯಾರಾಲಿಸಿಸ್ ಆಗಿರ್ತವೆ. ಒನ್ಸ್ ಮನುಷ್ಯ ಗ್ಯಾಸ್ ಮಾಡೋಕ್ಕೆ ಶುರು ಮಾಡಿದ್ರೇ ಅವನಿಗೆ ನಾವು ಹೊಟ್ಟೆ ಕೊಡೋ ಏನಾರ ಕೊಡೋದು, 2 ದಿನ ಆದರೂ ಆಗಲಿ ಗ್ಯಾಸ್ ಪಾಸ್ ಆಗಬೇಕು. ಇಷ್ಟೊಂದು ಇದ್ರ ಬಗ್ಗೆ ಮಹತ್ವ ಇದೆ. ಸೊ ನಿಮಗೆ ಗ್ಯಾಸ್ಟ್ರಿಕ್ಕಿಗೆ ತುಂಬ ಒಳ್ಳೆ ಮಾತ್ರೆಗಳಿದ್ದಾವೆ, ಒಮಿಪ್ರಜೋಲ್, ಪ್ಯಾಂಟೋಪ್ರಜೋಲ್, ಸೋ ಮೆನಿ. ಆಮೇಲೆ ಆಂಟಾಸಿಡ್ಸ್ ಇದ್ದಾವೆ, ಡೈಜೀನು, ಸುಕ್ರಾಫಿಲ್ ಓ, ತುಂಬ ಜನ ನಿಮಗೆ ಡಾಕ್ಟ್ರು ಬರ್ಕೊಡ್ತಾನೆ ಇರ್ತಾರೆ. ಆಮೇಲೆ ಮೋಷನ್ ಮಾಡಲಿಕ್ಕೂ ಕೂಡ ಲ್ಯಾಕ್ಸಟಿವ್ಸ್ ಅಂತ ಇರ್ತವೆ. ಇವೆಲ್ಲ ಇಂಡಿವಿಜುವಲ್. ನನ್ನ ಭಾಷಣ ಕೇಳ್ಬಿಟ್ಟು ನೀವು ಫೋನ್ನೊಳಗೆ ನನಗೆ ಹಿಂಗಾಗ್ತಾ ಇದೆ ಅಂದರೆ ನಾನು ಕೊಡೋದಿಲ್ಲ ಟ್ರೀಟ್ಮೆಂಟು. ನಾನು ಯಾವಾಗಲೂ ಕೂಡ ಪೇಷಂಟ್ನ ಪರೀಕ್ಷೆ ಮಾಡಿ ಕೊಡುವಂಥ ಡಾಕ್ಟ್ರು. ಆನ್ಲೈನ್ ಟ್ರೀಟ್ಮೆಂಟ್ ನಾನಂತೂ ಕೊಡೋದಿಲ್ಲ, ಯಾಕಂದರೆ ಭಾಳ ಸರಿ ಮಿಸ್ಟೇಕ್ಸ್ ಆಗ್ತವೆ, legally it is not correct, ಆದ್ದರಿಂದ ಇಲ್ಲ. ಆದ್ದರಿಂದ ಇದ್ರ ಇಷ್ಟ ವಿಚಾರಗಳನ್ನ ಹೇಳಿದ್ದೀನಿ. ಸೊ ನಿಮಗೆ ಗ್ಯಾಸ್ಟ್ರಿಕ್ ಟ್ರಬಲ್ ಇದ್ದರೆ ಇದರ ಫಿಸಿಷಿಯನ್ ಹತ್ರ ಹೋಗಿ, ಬಟ್ ಅಟ್ಲೀಸ್ಟ್ ಒನ್ಸ್ ನೀವು medical gastro or most important surgical gastroenterology. ಯಾಕಂದರೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಕೊಡೋದು ನಾನು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್, ಆಂಕಾಲಜಿಸ್ಟ್, ನಾನು ಸರ್ಜಿಕಲ್ ಆಂಕಾಲಜಿನೂ ಮಾಡ್ತೀನಿ ಅಥವಾ ನಾನೇ ಸರ್ಜಿಕಲ್ ಆಂಕಾಲಜಿಸ್ಟ್ ಹತ್ರ ಕಳಿಸ್ತೀನಿ. ಸೊ ಇಷ್ಟೆಲ್ಲ ವಿಚಾರಗಳನ್ನ ನಿಮಗೆ ಬದುಕಿನ ಬುತ್ತಿಯ ಮುಖಾಂತರ ತಿಳಿಸ್ತಾ ಇದ್ದೀನಿ.
ಸರ್, ತಾವು ಎಲ್ಲೆಲ್ಲಿ ಅವೈಲೇಬಲ್ ಇದ್ರಿ, ಏನು ಟೈಮ್ ಅಂತ ಸರ್?
ನೀವು ನನ್ನನ್ನು ನೋಡ್ಬೇಕಾದ್ರೆ ಡೈರೆಕ್ಟಾಗಿ ಫೋನ್ ಮಾಡೇ ಬರಬೇಕು. ನನ್ನ ಸ್ವಂತ nursing home Mamatha nursing home, 17th cross, Rajajinagar, Orion mall, Vivekananda college ಹತ್ರ ಇದೆ. ಯೂಶಲಿ ಸಂಜೆ 5ರಿಂದ 8 ಗಂಟೆಯಲ್ಲಿ ಇಲ್ಲಿ ಸಿಗ್ತೀನಿ. ನನ್ನ ಹೊಸ ಸೆಂಟ್ರ್ ಇದೆ, doctor Anjanappa polyclinic and day care, Rajajinagar, Rama ಮಂದಿರದ ಹತ್ರ. ನೀವೆರಡೂ ಕೂಡ ಲೊಕೇಶನ್ ಹಾಕ್ಕೊಂಡ್ರೆ ಡೈರೆಕ್ಟಾಗಿ ನಿಮಗೆ ಅಕ್ಸೆಸ್ ಸಿಗುತ್ತೆ.
ಅದು ರಾಮ ಮಂದಿರದ ಹತ್ರ ಇದೆ. ಸೊ ಓನ್ಲಿ ಕೆಲವು ದಿವಸಗಳು ನಾನು ತುಂಬ ಸೋಷಿಯಲ್ ಪ್ರೋಗ್ರಾಮ್ನಾಗಿರ್ತೀನಿ. ಹಾಗಾಗಿ ನಾನು ಇರೋಷ್ಟು ದಿನ 5ರಿಂದ 8:30 ಇಲ್ಲಿ ನೋಡ್ತೀನಿ, ಬೆಳಗ್ಗೆ 10ರಿಂದ 2:30 ಅಲ್ಲಿ ನೋಡ್ತೀನಿ. ಜೊತೆಗೆ ಡಾಕ್ಟರ್ ಅರ್ಜುನ್ ನನ್ನ ಮಗ, ಸೇಮ್ ಸ್ಪೆಷಾಲಿಟಿ ನನ್ನ ಥರನೇ, is A laparoscopic surgeon. ನನ್ನ ಹೊಸ ಸೆಂಟ್ರ್ನಲ್ಲಿ my daughter in law Doctor Deepika, she is a dermatologist. ಇಷ್ಟು ನನ್ನ ವಿವರ. ಯಾಕಂದರೆ ತುಂಬ ಜನ ಫೋನ್ ಮಾಡಿದಾಗೆ ನನಗೆ ಪದೇ ಪದೇ Address ಕೇಳ್ತಿರ್ತೀರಿ, ನನಗೆಲ್ರಿಗೂ ಅದನ್ನು ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಭಾಳ ಜನ ಡಾಕ್ಟ್ರುಗಳು ಫೋನ್ ತೆಗೆಯೋದಿಲ್ಲ. ನಾನು ಪ್ರತಿ ಫೋನ್ ತೊಗೋತೀನಿ. ಅಲ್ಲೂ ನಮ್ಮ ಮನೆಯವರು ನನ್ನ ಮಗ ಇಬ್ಬರು ಎಷ್ಟು ಫೋನ್ ತೊಗೊಳ್ತೀಯ ಡ್ಯಾಡಿ ಅಂತಾರೆ. ಸೊ ಆದರೂ ಕೂಡ ಏನೋ ನನ್ನ ಕನ್ಸರ್ನ್ ನಾನು ತೊಗೋತೀನಿ. ಸೊ ಸ್ಪೆಸಿಫಿಕ್ಕಾಗಿ ನನ್ನ ಅವೈಲಬಿಲಿಟಿ ಹೇಳ್ತೀನಿ, ಬಟ್ ಫೋನ್ ಮಾಡಿದ್ರೆ ಅಲ್ಲಿ ಅಥವಾ ಇಲ್ಲಿ ಅಂತ ಹೇಳ್ತೀನಿ. Thank you.
Thank you sir.